ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. S G V health care ಆಸ್ಪತ್ರೆಯಿಂದ ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಉಚಿತ ಹೃದಯ ಮತ್ತು ಕಿಡ್ನಿ ತಪಾಸಣೆ ಶಿಬಿರ. ಚಿಂತಾಮಣಿ ನಗರದ ಕೇರ್ ಬಡಾವಣೆಯ ಗಜಾನನ ಸರ್ಕಲ್ ಹತ್ತಿರ ಇರುವ H D F C bank ರಸ್ತೆಯಲ್ಲಿರುವ S G V health care ಆಸ್ಪತ್ರೆ ಮತ್ತು R L Jalappa Narayan heart centre, Tamka, Kolar ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತಾರರಂದು ಭಾನುವಾರ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಉಚಿತ ಹೃದಯ ರೋಗ ತಪಾಸಣೆ ಶಿಬಿರವನ್ನು ಮತ್ತು ಕಿಡ್ನಿ ಸಮಸ್ಯೆಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಶಿಬಿರದಲ್ಲಿ ಉಚಿತ ಸೌಲಭ್ಯಗಳಾದ ಸಂದರ್ಶನ, ರಕ್ತದೊತ್ತಡ, ಎಕೋ ಸ್ಕ್ರೀನಿಂಗ್, ಸಕ್ಕರೆ ಕಾಯಿಲೆ ಸಾಮಾನ್ಯ ತಪಾಸಣೆ, H B A one C, triglycerides ಮತ್ತು ಯೂರಿಕ್ ಆಸಿಡ್ ಸೌಲಭ್ಯಗಳು ದೊರೆಯುತ್ತದೆ. ಶಿಬಿರದಲ್ಲಿ ನಾರಾಯಣ ಹೃದಯಾಲಯದ ಕಾರ್ಡಿಯಾಲಜಿಸ್ಟ್ ಡಾಕ್ಟರ್ ಯಶವಂತ್, ಕನ್ಸಲ್ಟೆಂಟ್ ಫಿಸಿಷಿಯನ್ಗಳಾದ ಡಾಕ್ಟರ್ ಪ್ರವಲ್ಲಿಕಾ ಜಿ ರೆಡ್ಡಿ ಮತ್ತು ಡಾಕ್ಟರ್ ವಿನುತಾ, ಕ್ಲಿನಿಕಲ್ ಕಾರ್ಡಿಯಾಲಜಿಸ್ಟ್ ಆದ ಡಾಕ್ಟರ್ ಕಿರೋ ಕಿರಣ್ ಕುಮಾರ್, ಕಿಡ್ನಿ ಸಮಸ್ಯೆಗೆ ವೈದ್ಯರಾದ ಡಾಕ್ಟರ್ ರಾಜೇಶ್ ಕಿರಣರವರು ಭಾಗವಹಿಸಲಿದ್ದು, ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಒಂಬತ್ತು ಆರು ಐದು ಸೊನ್ನೆ ಸೊನ್ನೆ ಏಳು ಒಂದು ಮತ್ತು ಏಳು ಎರಡು ಐದು ಒಂಬತ್ತು ಒಂದು ಆರು ಒಂದು ಮೂರು ಎರಡು ಒಂಬತ್ತಕ್ಕೆ ಸಂಪರ್ಕಿಸುವುದು. ಇಂದಿನಿಂದ ಹಲವು ಬಡಾವಣೆಗಳಲ್ಲಿ ಎರಡು ದಿನ ಮತ್ತು ಮೂರು ದಿನ ವಿದ್ಯುತ್ ವ್ಯತ್ಯಯ. ಅರವತ್ತಾರು ಬಾರ್ ಹನ್ನೊಂದು ಕೆ ವಿ ಉಪಕೇಂದ್ರದಿಂದ ಕೋಲಾರ ರಸ್ತೆಯ ಎ ಬಿ ಕೇಬಲ್ ವಾಹಕವನ್ನು ಬಿಚ್ಚಿ ಅನ್ಬಂಡ್ಲಿಂಗ್ ಮಾಡಿ ಎಳೆಯುವ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳುವುದರಿಂದ ಚಿಂತಾಮಣಿ ಅರವತ್ತಾರು ಬಾರ್ ಹನ್ನೊಂದು ಕೆ ವಿ ಉಪ ವಿದ್ಯುತ್ ಕೇಂದ್ರದಿಂದ ವಿದ್ಯುತ್ ಸರಬರಾಜಾಗುವ ಕೆಲ ಫೀಡರ್ಗಳಲ್ಲಿ ವಿದ್ಯುತ್ ವ್ಯತ್ಯಯ ಉಂಟಾಗಲಿದೆ. ಎಫ್ ಏಟ್ ಲೋಕಲ್ ಒಂದು ಫೀಡರ್ ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಿಂದ ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದವರೆಗೂ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ವಿದ್ಯುತ್ ಸರಬರಾಜು ಇರುವುದಿಲ್ಲ. ಎಫ್ ಎಂಟು ಲೋಕಲ್ ಒಂದು ಫೀಡರ್ನ ಸೊಣ್ಣಶೆಟ್ಟಹಳ್ಳಿ, ಕೋಲಾರ ರಸ್ತೆ, ಚೌಡರೆಡ್ಡಿಪಾಳ್ಯ, ಗದ್ವಾಲ್ಪೇಟೆ, ಇಡ್ಲಿಪಾಳ್ಯ, ಟಿಪ್ಪು ನಗರ, ಅಜಾ ಚೌಕ, ದೊಡ್ಡಪೇಟೆ, ಅಗ್ರಹಾರ, ಹಳೇಪೇಟೆ, ಪೂಲ್ಪೇಟೆ, ಜೆ ಜೆ ಕಾಲೋನಿ, ಬುಕ್ಕನಹಳ್ಳಿ ರಸ್ತೆ, ವಿನೋಬ ಕಾಲೋನಿ, ಪ್ರೇಮ್ ನಗರ್ ಮತ್ತಿತರ ಕಡೆ ವಿದ್ಯುತ್ ವ್ಯತ್ಯಯವಾಗಲಿದೆ. ಇನ್ನು ಎಫ್ ಎಫ್ ಹದಿಮೂರು ಸಪ್ತಗಿರಿ ಫೀಡರ್ಗಳಲ್ಲಿ ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಿಂದ ದಿನಾಂಕ ಇಪ್ಪತ್ತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆ ಶುಕ್ರವಾರದವರೆಗೂ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ವಿದ್ಯುತ್ ಸರಬರಾಜು ಇರುವುದಿಲ್ಲ.
ಎಫ್ ಹದಿಮೂರು ಸಪ್ತಗಿರಿ ಫೀಡರ್ನ ಕರೇಪಲ್ಲಿ, ಗಾಂಧಿನಗರ, ಎಪಿಎಂಸಿ ಮಾರುಕಟ್ಟೆ, ವಾಯುಪುತ್ರ ನಗರ, ಬುಕ್ಕನಹಳ್ಳಿ ರಸ್ತೆ, ಚೇಳೂರು ರಸ್ತೆ ಮುಂತಾದ ಕೆಲವು ಭಾಗಗಳಲ್ಲಿ ವಿದ್ಯುತ್ ಸರಬರಾಜು ಇರುವುದಿಲ್ಲ. ಆದ್ದರಿಂದ ಸಾರ್ವಜನಿಕರು ಮತ್ತು ಗ್ರಾಹಕರು ಸಹಕರಿಸಬೇಕೆಂದು ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ವಾಣಿಜ್ಯ ಕಾರ್ಯ ಮತ್ತು ಪಾಲನಾ ಚಿಂತಾಮಣಿ ನಗರ ಉಪವಿಭಾಗದ ಸಹಾಯಕ ನಿರ್ವಾಹಕ ಇಂಜಿನಿಯರ್ ಡಿ ಜಿ ಶಿವಶಂಕರ್ ಪ್ರಕಟಣೆಯಲ್ಲಿ ಕೋರಿದ್ದಾರೆ.